ನಮ್ಮ ಎಂ ಎನ್ ಆರ್ ಪ್ರೊಡಕ್ಷನ್ ಸಂಸ್ಥೆಯಿಂದ ಹಿಂದೆ ಕೂಡ ನಾವು ಧಾರಾವಾಹಿ ಜೋಗುಳ ಅನ್ನುವಂಥ ಧಾರಾವಾಹಿಯನ್ನು ಜಿ ಟಿ ವಿಯಲ್ಲಿ ಎರಡು ವರ್ಷಗಳ ನಡೆಸಿದ್ದೇವೆ. ಆಮೇಲೆ ಕನ್ನಡ ಅನ್ನುವಂಥ ಒಂದು ಘಟ್ ಗಲಾಟೆ ಅನ್ನುವಂಥ ಒಂದು ಚಲನಚಿತ್ರವನ್ನು ನಿರ್ಮಿಸಿದ್ದೇವೆ. ಇವತ್ತು ಅದೇ ಸಂಸ್ಥೆಯಿಂದ ಸಂಪೂರ್ಣ ವಿಭಿನ್ನವಾದಂಥ ಒಂದು ಹಾಸ್ಯಮಯವಾದಂಥ ವಿಶೇಷ ಸಂದೇಶ ಇರುವಂಥ tulu ಚಿತ್ರ ವಿಜಯಕುಮಾರ್ ಕೊಡಿಯಾಲ್ ಬೈಲ್ ರಚಿಸಿ ನಿರ್ದೇಶಿಸುವ ಅದ್ದೂರಿ tulu ಚಲನಚಿತ್ರದ ಪೋಸ್ಟರನ್ನು ಈ ಶುಭ ಸಂದರ್ಭದಲ್ಲಿ ಆವರಣ ಮಾಡಲಿದ್ದೇವೆ. ಶೀಘ್ರದಲ್ಲೇ ಚಿತ್ರೀಕರಣ ಪ್ರಾರಂಭ ಆಗ್ತದೆ.
ರಡ್ಡು ಸಾವಿರದ ಪತ್ತೆಟ್ ಯಾನು ಒರಿಯರ್ದೊರಿ ಅಸಲು ಮಲ್ಪುನಾಗ ಸರ್ನು ಮೀಟ್ ಆದಿತ್ತೆ ಸಿನಿಮಾ ನಿರ್ಮಾಣ ಮಲ್ಪರೆ. ಆ ಟೈಮ್ ಆರು ಬಿಸಿ ಇತ್ತೇರು. ಅಪಗ ಆರು ಮಾಡಿದ್ರು ಒಂಜತ್ತೊಂಜಿ ದಿನ ಒಂಜಿ ಸಿನಿಮಾ ಎಂಕಲ ಬ್ಯಾನರ್ ನಿರ್ಮಾಣ ಮಲ್ಪು ಅಂದ ಪಂಡದು ಆರು ತಯಾರಾದಿತ್ತೇರು. ಅಂಡ ಇಂಚಿಪೋಗು ಶಿವದೂತ ಗುಳಿಗೆ ಬೊಕ್ಕ ಶಿವಾಜಿ ನಾಟಕದ ಬಿಸಿ ಒಂಚೂರು ಲೇಟ್ ಆಂಡ್. ಬಟ್ ಒಂಜಿ ವಿಭಿನ್ನವಾಯಿನ ಸಿನಿಮಾ ತಯಾರು ಮಲ್ತದ. tulu ಚಿತ್ರರಂಗದ ಮಾತ ಹೆಚ್ಚಿನ ಹಾಸ್ಯ ಕಲಾವಿದರು ಭಾಗವಹಿಸುವಂಚಿನ ಯಾನ್ ಹಾಸ್ಯ ಸಿನಿಮಾನು ಬೊಕ್ಕ ನಾಟಕನು ಕೊರಂದ ಸುಮಾರು ಸಮಯ ಅಪೂರ ಒಟ್ಟು ಮಲ್ತ ನೆಕ್ಕೆ ಬಾಡ್ದಂಡು ಡಾಕ್ಟರ್ ಭಟ್ರ ಪನ್ಪುನ ಟೈಟಲ್ ವೈದಿಕ ಬೊಕ್ಕ ವಿಜ್ಞಾನದ ಸಂಘರ್ಷ ಬತ್ತದೊಂಜಿ ಎಡ್ಡೆ ಸಂದೇಶ ಕೊರ್ಪುನಂಚಿನ ಸಿನಿಮಾನು ತಯಾರು ಮಲ್ದ. ಒವ್ವೇ ರೀತಿದ ಐಕ್ ನಿರ್ಮಾಣ ಮಲ್ಪರೆ ಸಂಪೂರ್ಣ ಸಹಕಾರನ ನಿರ್ಮಾಪಕರು ಕೊರ್ದಾತಂಡ. ಸದ್ಯುಡೆ ಈ ಸಿನಿಮಾದ ಚಿತ್ರೀಕರಣ ಆರಂಭ ಮಲ್ತೊಂದುಲ್ಲ. ಚಿತ್ರರಂಗಗೊಂಜಿ ನಾನೊಂಜಿ ಹೊಸ ಆಯಾಮ ಕೊರ್ಪುನಂಚಿನ ದೃಷ್ಟಿ ದೀದ್ ಈ ಸಿನಿಮಾ ನಿರ್ಮಾಣ ಮಲ್ದ. ಸರ್ ಬುಡ್ದು ಕುಡಿಯಿಂದ ಗೋಪಿನಾಥ್ ಭಟ್ರು ಪ್ರಮುಖ ಪಾತ್ರಡು ಆಕ್ಟ್ ಮಲ್ಪೋಯರು. ಗೋಪಿನಾಥ್ ಭಟ್ ಪ್ರಮುಖ ಪಾತ್ರ ಈ ಸಿನಿಮಾದ ಆಕ್ಟ್ ಮಲ್ಪೋಯರು. ಸರ್ ಬುಡ್ದು ಕೊರಡು ಪರ್ಮಿಷನ್ ಕೊರ್ಂಡ ಸಾಧ್ಯ ಆಪುಂಡು. ಬೊಕ್ಕ ಪೂರ ನಿಕುಲು ತೂತಿನಂಚಿನ ಹೊಸ ಕಲಾವಿದರು ಬೊಕ್ಕ ಸಿನಿಮಾ ರಂಗಡ್ ಚಾಲ್ತಿಡುಪ್ಪನ ಕಲಾವಿದರು ಮಲ್ಲ ಮಿಶ್ರಣ ಉಂಡು. ಮಲ್ಲ ತಾರಾಗಣದ ಸಿನಿಮಾ, ಸಂಪೂರ್ಣ ಹಾಸ್ಯ ಬೊಕ್ಕ ವಿಶೇಷ ಸಂದೇಶ ಇತ್ತಿನ ಸಿನಿಮಾ.